Hi friends, Lakshmi tiffin room ಇವತ್ತಿನ ಗುರುವಾರದ ಸಂಚಿಕೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಲ್ಲಿ ಸ್ಕಂದನ ಚಿಕ್ಕಮ್ಮ ಇಲ್ಲಿ ವರುಗೆ ಬೈತಿದ್ದಾರೆ. ಏನು ಅಷ್ಟೊಂದು ಮಾತಾಡೋದು ಅವ್ರಿಗೆ, ನಿನಗೆ ಅಷ್ಟೊಂದು ಪರಿಚಯ, ನೀನೇನು ಮನೆ ಓನರ ಅನ್ನೋ ಹಾಗೆ ಅವ್ರ ಜೊತೆ ಅಷ್ಟೊಂದು ಕ್ಲೋಸಾಗಿ ಮಾತಾಡ್ತಿದ್ದಿಲ್ಲ ಅಂತಾರೆ. ಏನಿಲ್ಲ, ಅವತ್ತು ಸ್ಕಂದನ ಮನೆಗೆ ಅವ್ರ ಮನೆಗೆ ಬಟ್ಟೆ ಕೊಡೋಕೆ ಹೋದಾಗ ಅಷ್ಟೇ ನಂಗೆ ಪರಿಚಯ, ಏನೂ ಇಲ್ಲ ಅಂತ. ಇಲ್ಲಿ ಪೂಜಾ ಮತ್ತು ಪ್ರಜ್ವಲ್ ಸಿಕ್ಕಿಬೀಳ್ತಾರೆ ಸ್ಕಂದನ ಅಪ್ಪನ ಕೈಯಲ್ಲಿ. ಇವ್ರು ಯಾರು ಅಂದರೆ ನನ್ನ ತಂಗಿ, ಆ ಚಿಕ್ಕಮ್ಮನ ತಂಗಿ, ನನ್ನ ನಮ್ಮ ಮಮ್ಮಿ ನಮ್ಮ ಪಪ್ಪನ ತಂಗಿ ಮಗಳು, ಹಾಗೆ ಹೀಗೆ ಏನೇನೋ ಹೇಳ್ಬಿಡ್ತಾನೆ. ಆಗ ಅವ್ರಿಗೆ ಕಂಪೋಸ್ ಮಾಡ್ತಾನೆ, ನೀವೇ ಹೇಳಿದ್ರಲ್ಲ ಚಿಕ್ಕಪ್ಪ ಅವತ್ತು ಇವಳನ್ನೇ ಮದುವೆ ಆಗುವಂತ, ಅವಳೇ ಇವಳು, ಇವನು ಏನು ಹೇಳ್ತಿದ್ರು ನಂಗೆ ಅರ್ಥನೇ ಆಗ್ತಾಯಿಲ್ಲ. ಇಲ್ಲಿ ಅವರು ತುಂಬ ಅಳ್ತಾ ಕೂತಿರ್ತಾರೆ. ಇಲ್ಲಿ ಸರಸ್ವತಿ ಬಂದು ಅವಳಿಗೆ ಸಮಾಧಾನ ಮಾಡ್ತಿರ್ತಾರೆ, ಅಳಕ್ಕೋಬೇಡ, ನಿನ್ನ ಪರಿಸ್ಥಿತಿ ಅರ್ಥ ಆಗುತ್ತೆ, ಆದರೆ ಈ ಮನೆ ಜನ ತುಂಬ ಒಳ್ಳೆಯವರು, ನಿನಗೆ ಒಂದಲ್ಲ ಒಂದಿನ ಮನೆ ಜನರ ಬಗ್ಗೆ ಗೊತ್ತಾಗುತ್ತೆ, ಹೇಳಬೇಡ ಗಪ್ಪಿರು ನನಗೆ ಅಂತ ಹೇಳ್ತಾರೆ. ನಾನು ಒಂದು ದಿನಾನೂ ಬುಕ್ಸ್ ಇಲ್ಲದೆ ಪ್ರತಿದಿನ ಎಂಟು ತಾಸು ಓದ್ತಾಯಿದ್ದೆ, ಆದರೆ ಇಲ್ಲಿ ಬುಕ್ ಇಡೋಕ್ಕೆ ಆಗ್ತಾಯಿಲ್ಲ. ಈ ಮನೆಯವರು ತುಂಬ ಒರಟರು, ಅಜಯ್ ಅಂತೂ ಯಾರಿಗೂ ಏನೂ ಬರೋದೇ ಇಲ್ಲ ಅನ್ನೋರಾಗೆ ಆ್ಯಕ್ಟ್ ಮಾಡ್ತಾರೆ. ಆದರೆ ಅವ್ರಿಗೆ ಈ ಮನೆಯವರು ಹೆಂಗಸರು ಅಜಯ್ನ ಮೀರಿಸ್ತಾರೆ ಅನ್ನೋದು ಅಜಯ್ ಗೊತ್ತಿಲ್ಲ ಮಾತಾಡೋಕ್ಕೆ ಬಿಟ್ಟರೆ. ಆದರೆ ಇಲ್ಲಿ ಎಲ್ಲರೂ ಕೂಡ ಹಿಂಸೆ ಆಗ್ತಾಯಿದೆ ನನಗೆ. ನನಗೇನಾದರೂ ಮೊದಲೇ ಈ ಮನೆ ಈ ಥರ ಅಂತ ಗೊತ್ತಿದ್ದರೆ ನಾನು ಈ ಮನೆಯಲ್ಲಿ ಮನೆ ಮನೆಗೆ ಬರ್ತಾಯಿದ್ರಿಕ್ಕಿಲ್ಲ, ಮದುವೆನೇ ಆಗ್ತಾಯಿದ್ರಿಕ್ಕಿಲ್ಲ ಅಂತ ಹೇಳ್ತಾರೆ. ಆಗ ಸರಸ್ವತಿಗೆ ಮದುವೆ ನಿಲ್ಲಿಸಬೇಕು ಅಂತ ಎಷ್ಟೊಂದು ಪ್ರಯತ್ನ ಪಡ್ತಾಳಲ್ಲ, ಆ ಘಟನೆಗಳೆಲ್ಲ ನೆನಪಾಗುತ್ತೆ. ಆಕ್ಸಿಡೆಂಟ್ ಆಗುತ್ತೆ, ಆಮೇಲೆ ಮದುವೆ ಇನ್ನೇನು ನಿಲ್ಲಿಸ್ಬೇಕಂದಾಗ ತಾಳಿ ಕಟ್ಬಿಟ್ಟಿರ್ತಾನೆ ಸ್ಕಂದ ವರುಗೆ, ಅದೆಲ್ಲ ನೆನಪು ಮಾಡ್ಕೋತಾರೆ. ನನ್ನ ಕೈಯಿಂದನೂ ಏನೂ ಮಾಡೋಕ್ಕಾಗಲಿಲ್ಲ, ವರುಗೆ ಇದು ತಕ್ಕ ಮನೆ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನನ್ನ ಕೈಯಿಂದನೂ ಆಗಲಿಲ್ಲ ಅಂತ ವರು ಅದನ್ನೆಲ್ಲ ನೆನಪಿಸ್ಕೊಂಡು ಬೇಜಾರು ಮಾಡ್ಕೋತಾರೆ ಸರಸ್ವತಿ. ಆಗ ವರುಗೆ ಸರಸ್ವತಿ ಹೇಳ್ತಾರೆ, ಆದರೆ ನಿನ್ನ ತುಂಬ ಪ್ರೀತಿ ಮಾಡೋ ನಿನ್ನ ಗಂಡ ಇದ್ದಾನೆ ಸ್ಕಂದ ಅಣ್ಣ, ನಿನ್ನ ತುಂಬ ಕಾಳಜಿ ವಹಿಸ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ, ಅವ್ರಿಗೋಸ್ಕರ ಆದರೂ ನೀನು ಇದನ್ನೆಲ್ಲ ಸಹಿಸ್ಕೋಬೇಕಲ್ಲ ಅಂತ ಸರಸ್ವತಿ ಹೇಳಿದಾಗ, ಹೌದು ನಿಜ, ಸ್ಕಂದ ಅವರು ನನ್ನ ತುಂಬ ಪ್ರೀತಿ ಮಾಡ್ತಾರೆ, ನಾನು ಅವ್ರಿಗೋಸ್ಕರ ಈ ಕಷ್ಟನೆಲ್ಲ ಸಹಿಸ್ಕೋತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸ್ಕಂದ ಅವರು ಓಡೋಡಿ ಬರ್ತಾರೆ. ನೀವು ನನ್ನನ್ನು ಬಿಟ್ಟು ಮನೆ ಬಿಟ್ಟು ಹೋಗ್ತಾ ಇದ್ದೀರಾ, ಇದು ನಿಮಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಆಗ ನಾನು ಕಾಲ್ ಮಾಡಿದ್ದೆ, ನನಗೆಲ್ಲ ಹೇಳಿದ ಅಂತ ಹೇಳ್ತಾರೆ. ಆಗ ಇಲ್ಲ ಕಣ್ರಿ, ಆ ಅಕ್ಕ ಬೇಡ ಅಂದ್ಲು, ನಾಲ್ಕು ದಿನ ಬೇಜಾರಾಗಿತ್ತು, ಅದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ಅಂದರೆ ಅಕ್ಕ ಬೇಡ ಅಂದರು ಅಂತ ಬಿಟ್ರಾ ಅಥವಾ ನನ್ನ ಮೇಲೆ ಪ್ರೀತಿ ಇರೋದಕ್ಕೆ ಬಿಟ್ರಾ ಅಂದ. ಅಕ್ಕ ಬೇಡ ಅಂದರು ಅಂತ, ಹಂಗಿದ್ರೆ ನನ್ನ ಮೇಲೆ ಪ್ರೀತಿ ಇಲ್ವಾ, ನಾನು ನಿಮ್ಮ ಗಂಡ ಕಣ್ರಿ, ನಿಮ್ಗೆ ಏನೇ ಕಷ್ಟ ಬಂದರೂ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀನಿ ಅಂತ ನಿಮ್ಗೆ ತಾಳಿ ಕಟ್ಟಿದ್ದೀನಿ, ನೀವು ಇನ್ಯಾವತ್ತೂ ಹೋಗೋದಿಲ್ಲ ನನಗೆ ಹೇಳಿದೆ ಅಂತ ಮಾತು ಕೊಡಿ ಅನ್ನೋ ಅಷ್ಟರಲ್ಲಿ ಫೋನ್ ಕಾಲ್ ಬರುತ್ತೆ. ಅಜಯ್ ನಂಗೆ ಹೇಳದೆ ಬಂದು ನೀವು ಹೋಗಿ ಬರ್ತೀನಿ ರೀ ಅಂತ ಹೇಳ್ತಾರೆ. ಬೇಗ ಬರ್ರಿ ಅಂತ ವರು ಹೇಳ್ತಾರೆ. ಆಯಿತು ಕಣ್ರಿ ಬರ್ತೀನಿ ರೀ ಅಂತ ಹೇಳ್ತಾರೆ. ಈ ಕಡೆ ಶಾಲಿನಿ ಕೇಳ್ತಿರ್ತಾನೆ, ನಾನು ಅಜ್ಜಯ್ಯನ ಹತ್ರ ಓದೋ ವಿಷಯದಲ್ಲಿ ಅವಳು ಓದ್ತಾ ಇರೋದ್ರಿಂದ ಅಡುಗೆ ಕಲಿತಾ ಇಲ್ಲ ಅಂತ ಹೇಳಿದಾಗ, ಓದು ಅಂದಾಗ ಸರಸ್ವತಿ ಪುಸ್ತಕ ಆ ಪುಸ್ತಕ ಓದು ಅಂತಿದ್ರಲ್ಲ, ಏನು ಅಜ್ಜನಿಗೆ ಹೇಳಿದಿರಲ್ಲ, ನನ್ನ ಮೇಲೆ ಆಣೆ ಹಾಕಿ ಹೇಳಿ ಅಂತ ಹೇಳ್ತಾರೆ. ಆಗ ಶಾಲಿನಿ ಗಂಡ ಎಲ್ಲ ಸತ್ಯನೂ ಹೇಳ್ತಾರೆ ಅಜ್ಜಯ್ಯನಿಗೆ. ಓದು ನೈನ್ತ್ ಕ್ಲಾಸ್ ಪಾಸ್ ಆಗಿರೋ ಹುಡುಗಿ ಬೇಕಿತ್ತಂತೆ, ಆದರೆ ನಮ್ಮವರು ಇಷ್ಟೊಂದು ಕಲ್ತಿರೋದು ಅವ್ರಿಗೆ ಗೊತ್ತಿಲ್ಲ, ಸ್ಕಂದನಿಗೂ ಗೊತ್ತಿಲ್ಲ, ಅಜ್ಜಯ್ಯನಿಗೂ ಗೊತ್ತಿಲ್ಲ. ಆ I A S ಮಾಡಬೇಕಂತ ಶಾಲೆ ನಮ್ಮವರು ಅಂದ್ಕೊಂಡಿರೋದು ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಶಾಲಿನಿ ತುಂಬ ಶಾಕ್ ಆಗ್ತಾರೆ. ಇಲ್ಲಿ ಅಜ್ಜಯ್ಯನ ಕಂಡ್ರೆ ನನ್ನ ಹೆಂಡತಿ ಭಯ ಪಡ್ತಾಳೆ ಅಂತ ಹೇಳ್ತಿರ್ತಾರೆ. ಏನಾದರೂ ಮಾಡು, ನಿನ್ನ ಹೆಂಡತಿ ನೀನು ಖುಷಿಯಾಗಿ ಇಟ್ಕೊ ಅಂತ ಅಲ್ಲಿ ಅವ್ರ ಫ್ರೆಂಡ್ಸ್ ಹೇಳೋದಕ್ಕೆ ಸ್ಕಂದ ಫೋನ್ ಮಾಡ್ತಾರೆ. ಇಲ್ಲಿ ವರು ಖುಷಿಯಿಂದ ಮಾತಾಡ್ತಾಳೆ, ನಾನು ನಿಮ್ಗೆ ಬರಬೇಕಾದ್ರೆ ಯಾವ ಹೂ ತರಲಿ, ಕನಕಾಂಬ್ರ ತರಲಾ, ಸೇವಂತಿಗೆ ತರಲಾ, ಹಾಗೆ ಹೀಗೆ, ಅದು ನಂಗೆ ಇಷ್ಟ ಇಲ್ಲ, ಅದು ನಂಗೆ ಇಷ್ಟ, ಹಾಗಿದ್ರೆ ಮಲ್ಲಿಗೆ ತರಲಾ, ಹಾಂ ಮಲ್ಲಿಗೆನೇ ತೊಗೊಂಬನ್ನಿ, ನಂಗೆ ಮಲ್ಲಿಗೆ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಆಯಿತು ಅವರವರೇ, ನಾನು ನಿಮಗೆ ಮಲ್ಲಿಗೆ ಹೂವನ್ನ ತರ್ತೀನಿ ಅಂತ ಹೇಳ್ತಾರೆ. ಆಮೇಲೆ ನಾನು ನಿಮಗೆ ಐ ಲವ್ you ಕಣ್ರಿ ಅಂತ ಹೇಳ್ತಾರೆ. ಮತ್ತು ನೀವು ಹೇಳಿಲ್ಲ, ನಾನು ಕಣ್ರಿ ಅಂತ ಅವರು ಹೇಳ್ತಾಳೆ. ಬಾಯಲ್ಲೇ ಹೇಳಿಲ್ಲ ಐ ಲವ್ you ಅಂತ ಹೇಳ್ತಾಳೆ. ಆಗ ತುಂಬ ಖುಷಿ ಪಡ್ತಾನೆ ಸ್ಕಂದ. ನಾನು ಆಮೇಲೆ ಕಾಲ್ ಮಾಡ್ತೀನಿ, ನಾನು ಅಜ್ಜಿ ಜೊತೆ ಮಾತಾಡಬೇಕು, ನೀವು ಸ್ವಲ್ಪ ಹೊತ್ತು ಕಾಲ್ ಮಾ ಏನು ಮಾತಾಡ್ಬೇಕು, ಏನಾದರೂ ಕೆಲಸನಾ? ಕೆಲಸ ಏನಿಲ್ಲ, ನೀವೇನು ಭಯ ಪಡಬೇಡಿ, ಅಜ್ಜಿ ಜೊತೆ ಹಾಗೆ ಮಾತಾಡಬೇಕು. ಅಜ್ಜಿ ಅಜ್ಜಯ್ಯ ಬೈತಿರೋದಕ್ಕೆ ಏನಾದರೂ ಭಯ ಪಡ್ತಿದ್ಯಾ ಅವರು? ಏನೂ ಆಗೋಲ್ಲ, ಅಜ್ಜಯ್ಯ ಕೋಪದಲ್ಲಿ ಹಾಗೆ ಮಾತಾಡ್ತಾರೆ, ಆದರೆ ಆ ಕೋಪ ಬೇಗ ಕರಗುತ್ತೆ ಅಂತ ಹೇಳ್ತಾರೆ. ಅಜ್ಜಿ ಆದರೂ ಕೂಡ ನನಗೆ ಅಜ್ಜಯ್ಯ ಈ ಥರ ಮಾತಾಡೋದು ಇಷ್ಟನೇ ಆಗ್ತಾಯಿಲ್ಲ, ತಪ್ಪು ಮಾಡದೆ ಬೈಸ್ಕೊತಿದ್ದೀನಿ, ನನಗೆ ಮೊದಲೇ ಈ ಥರ ಈ ಮನೆ ಅಂತ ಗೊತ್ತಿದ್ದರೆ ನಾನು ಮದುವೆನೇ ಆಗ್ತಿರ್ಕಿಲ್ಲ ಈ ಮನೆಗೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಕೂಡ ಶಾಕ್ ಆಗ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗ್ತೀವಿ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.